I feel very bad. ಅದು ನನ್ನಿಂದನೇ ಆಗಿದೆ ಅಂತ ಗೊತ್ತಾದ್ಮೇಲೆ ನಿಜ ತುಂಬ ಬೇಜಾರಾಗ್ತಾ ಇದೆ guys.
No, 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 no. Jaxi, no. Sit, sit.
Hi, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇವತ್ತು Day 7. Thing is, ನನ್ನ ಪೆಟ್ಟಿಗೆ ಮತ್ತೆ ಹುಷಾರಿಲ್ಲ. ಸೊ ನನಗೆ ಮಾರ್ನಿಂಗಿಂದ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇದು ಆಫ್ಟರ್ ಲಂಚ್ ನಾನು ವಿಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಬೆಟರ್ ಆಗಿದ್ದ. It's not been 3 days ನಾನು ಲಾಸ್ಟ್ ಅವನ್ನ ಏನು ಹಾಸ್ಪಿಟಲ್ಗೆ, ಅವನ ಪೆಟ್ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿ. ಬಟ್ ಮತ್ತೆ ಅದೇ ರೀತಿ ಅವನು ಊಟ ಮಾಡ್ತಾ ಇಲ್ಲ, ತುಂಬ ಸೈಲೆಂಟ್ ಆಗಿದ್ದಾನೆ. ಸೊ ನಾನಿವತ್ತು ಅನ್ಕೊತಾ ಇದ್ದೀನಿ ಮತ್ತೆ ಅವನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು. ನಂದು ಸ್ವಲ್ಪ ಕೆಲಸಗಳಿತ್ತು ಮಾರ್ನಿಂಗು, ಸ್ವಲ್ಪ ಸ್ವಲ್ಪ ಮುಗಿಸ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ಇದು ತುಂಬ ಸ್ಯಾಡ್ ಡೇನೆ ನನಗೆ ಅನಿಸುತ್ತೆ. ಮತ್ತೆ ಮತ್ತೆ ಅದೇ ರೀತಿ ಆಗ್ತಾ ನಮಗೂ ಗೊತ್ತಾಗ್ತಾ ಇಲ್ಲ. ಗೂಗಲಲ್ಲೆಲ್ಲ ಚೆಕ್ ಮಾಡಿ ನಾವು ನೋಡ್ದು, ನಮಗೂ ಇನ್ನೂ ಕ್ಲಾರಿಟಿ ಗೊತ್ತಿಲ್ಲ. ಸೊ ಸುಮ್ಮನೆ ಇನ್ನೂ ಒಂದು ದಿನ ನೋಡಬೇಡ್ದು ಅಂತ, ಇನ್ನೂ ಒಂದಿನ ತಡ ಮಾಡಬೇಡ್ದು ಅಂತ ಹೇಳಿಬಿಟ್ಟು ಇವತ್ತೇ ಕರ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್. ಆ ಪೆಟ್ಟಿರೋ ನನ್ ಇದು ಫಸ್ಟು ಅವ್ನಿಗೆ ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ. ಈ ಥರ ಆಗಿರೋದು ನಮಗೂ ಫಸ್ಟ್ ಫಸ್ಟ್ ಟೈಮು. ಸೊ ನಮಗೂ ಗೊತ್ತಾಗ್ತಾ ಇಲ್ಲ ಏನಾಗಿದೆ ಅಂತ. ಸೊ ಬೇಗ ರೆಡಿ ಆಗಿಬಿಟ್ಟು ನಾನು ರೆಡಿ ಆಗಿಬಿಟ್ಟು ಬರ್ತೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತೀವಿ.
ಹೋಗೋಣ ಇರು, ಹೋಗೋಣ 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 ಹೋಗೋಣ. ಗಾಡಿ ತೆಗಿಲಿರು, ಗೇಟ್ ಹಾಕ್ತೀನಿ, ಇರಪ್ಪ ಪ್ಲೀಸ್, ಸುಮ್ಮನೆ ಇರು. ಬಾ, ಹೋಗೋಣ ಹೋಗೋಣ. ಹಾಂ ಸರಿ, ಹೋಗೋಣ, ನಿನ್ನೂ ಕರ್ಕೊಂಡು ಹೋಗ್ತೀವಿ.
ಇವಾಗ ಅವನ್ನ ಕರ್ಕೊಂಡು ಹಾಸ್ಪಿಟಲಿಗೆ ಓಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಎಲ್ಲಿ ತೋರಿಸಿದ್ವೋ ಅಲ್ಲಿಗೆ ನಾವು ಕರ್ಕೊಂಡು ಹೋಗ್ತಾ ಇಲ್ಲ ಗೈಸ್. ಏನಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಕರ್ಕೊಂಡು ಹೋದ್ರೂ, ಎಷ್ಟೇ ಹಾಸ್ಪಿಟಲಿಗೆ ಕರ್ಕೊಂಡು ಹೋದ್ರು ಅವನು ವಾಸಿ ಆಗಲ್ಲ. ಅವನ್ನ ತುಂಬ ವರ್ಷದಿಂದ ಒಂದು ಕ್ಲಿನಿಕಲ್ಲೇ ತೋರಿಸ್ತಾ ಇದ್ದಿದ್ದು, ಅವ್ನು ಅಲ್ಲೇ ಸೆಟ್ ಆಗಿದ್ದಾನೆ. ಸೊ ನಾವು ಅಲ್ಲೇ ಕರ್ಕೊಂಡು ಹೋಗ್ತಾ ಇದೀವಿ. ಅದು ಬಂದ್ಬಿಟ್ಟು ನಾಗರಬಾವಿ ಹತ್ತತ್ರ ಇರೋದು. ನಾನಂತೂ ಗೈಸ್ ದೇವ್ರ ಹತ್ರ ಎಲ್ಲ ಬೇಡ್ಕೊತಾ ಇದ್ದೀನಿ, ಏನು ಭಯ ಆಗೋ ಅಂತ ವಿಚಾರ ಏನು ಬರಬಾರ್ದು ಅಂತ. ಅವನಿಗೆ ಮಾತು ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ ಎಷ್ಟೊಂದು ಸತಿ. ಏನಾಗ್ತಾ ಇದೆ ಅಟ್ಲೀಸ್ಟ್ ಈ ಥರ ಟೈಮಲ್ಲೆಲ್ಲ ನಮಗೂ ಅರ್ಥ ಆಗೋದು. Only pet parents can be related to this guys. ಬಂದ್ವು hospital ಹತ್ರ ನಾವು. ಈ ಹಾಸ್ಪಿಟಲ್ಗೆ ತುಂಬ ಪೆಟ್ಸ್ ಬರುತ್ತೆ ಗೈಸ್, ಎಲ್ಲ ಎಲ್ಲ ಕಡೆಯಿಂದ ಬರ್ತಾರೆ. ಇವನ್ ನೆಲಮಂಗ್ಲೆಯಿಂದನೂ ಕೂಡ ಬರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ ನಾನು.
ಇವಾಗ ಅವನಿಗೆ ಗೊತ್ತಾಯ್ತು ಇದು ಆ ಹಾಸ್ಪಿಟಲ್ಲೇ ಅಂತ. ಸೊ ಸ್ವಲ್ಪ ನಡುಗ್ತಾ ಇದ್ದಾನೆ, ಭಯ ಪಟ್ಟಿದ್ದಾನೆ. ನೋಡಿ, ಅವ್ನ ಬಾಲ ನೋಡ್ಬೋದು, ಅವನಿಗೆ ಗೊತ್ತಾಗಿದೆ. ಅವನ್ನ ಚಿಕ್ಕ ಇನ್ನು ಇವನ್ 4-5 ಮಂತ್ಸ್ ಇದ್ದಾಗಿಂದನೂ ಇವನ್ನ ಇಲ್ಲೇ ಕರ್ಕೊಂಬರ್ತಾ ಇರೋದು. ಅವ್ನು ಫಸ್ಟ್ ವ್ಯಾಕ್ಸಿನೇಷನ್ ಹಾಕ್ಸಿದ್ದು ಇದೇ ಹಾಸ್ಪಿಟಲಲ್ಲಿ. ಸೊ ಇಲ್ಲಿ ಸ್ವಲ್ಪ ಭಯದಿಂದ ಇರ್ತಾನೆ ಗೈಸ್. ಡಾಕ್ಟರ್ ಕನ್ಸರ್ನ್ ಮಾಡುವಾಗ ನಾನು ವಿಡಿಯೋ ಮಾಡೋಕ್ಕಾಗ್ಲಿಲ್ಲ. ಬಟ್ ಡಾಕ್ಟರ್ ನಮಗೆ ಸಜೆಷನ್ ಮಾಡಿದ್ರು, ಅವನಿಗೆ ತುಂಬ ಫೀವರ್ ಇದೆ, ಹೈ ಫೀವರ್ ಇದೆ, ಗ್ಲೂಕೋಸ್ ಹಾಕ್ಸ್ಲೇಬೇಕು ಅಂತ. ಸೊ ಅವನಿಗೆ ಇವಾಗ ಗ್ಲೂಕೋಸ್ ಹಾಕ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವು. ಆಲ್ಮೋಸ್ಟ್ ಒಂದು 2 ಟು 3 ಬೇರೆ ಬೇರೆ ಬಾಟಲಲ್ಲೆಲ್ಲ ಮಿಕ್ಸ್ ಮಾಡಿ ಗ್ಲೂಕೋಸ್ ಹಾಕ್ತಾಯಿದ್ರು. ಪಾಪ ಅವನಿಗೆ ತುಂಬ ನೋವಾಗ್ತಾ ಇತ್ತು ಅನಿಸುತ್ತೆ ಗೈಸ್. ಅವನ್ನ ಇಷ್ಟು ಹೊತ್ತು ಅವ್ನು ಹಂಗೆ ಕಾಮಾಗಿ ಕೂತಿರೋದು ಗ್ರೇಟ್. ಅದು ಅವಾಗವಾಗ ಎದ್ದಾಡ್ತಾ ಇದ್ದ.
No, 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 no. Jaxi, no. Sit, sit, sit Bangari.
ನನಗಂತೂ ಇಷ್ಟೆಲ್ಲ ಅವನಿಗೆ ಜ್ವರ ಇದೆ ಅಂತ ಗೊತ್ತೇ ಆಗಿರ್ಲಿಲ್ಲ ಗೈಸ್. ಅದಕ್ಕೆ ಅವನು ಅಷ್ಟು ಮೆತ್ತಗಿದ್ದ. ಇವಾಗ ಅರ್ಥ ಆಗ್ತಾ ಇದೆ. ಇವನ್ ಡಾಕ್ಟರ್ ಹೇಳಿದ್ರು, ಏನಕ್ಕೆ ಫಸ್ಟೇ ಕರ್ಕೊಂಬರ್ಲಿಲ್ಲ ನೀವು ಅಂತ. ಬಟ್ ನಾವು ಇಲ್ಲೇ ನಿಯರ್ ಬೈ, ನಮ್ಮ ಮನೆ ನಿಯರ್ ಬೈ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ವು ಅಂತ ಹೇಳಿದ್ಕೆ ಅವ್ರು ನೆಕ್ಸ್ಟ್ ಟೈಮಿಂದ ಇಲ್ಲೇ ಕರ್ಕೊಂಬನ್ನಿ ಅಂತಲೂ ಸಜೆಷನ್ ಮಾಡಿದ್ರು. Almost 2.5 an hour ಆದಮೇಲೆ ಒಂದು ಟ್ರೀಟ್ಮೆಂಟ್ ಮುಗೀತು ಗೈಸ್. ಇವಾಗ ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ನೈಟು ಡಿನ್ನರ್ಗೆ ಮಾರ್ನಿಂಗ್ ಮಾಡಿದ್ದು ಸಾಂಬಾರಿತ್ತು. ಸೊ ನನ್ನ ಹಸ್ಬೆಂಡ್ಗೆ ಏನಾದರೂ ನೆಂಚ್ಕೊಳಕ್ಕೆ ತೊಗೊಂಬನ್ನಿ ಅಂದಿದ್ದಕ್ಕೆ ಅವರು ಬೋಂಡನ ತೊಗೊಂಬಂದರು. ಅದನ್ನೇ ಅನ್ನ ಒಂದು ಸ್ವಲ್ಪ ರೈಸ್ನ ಮಿಕ್ಸ್ ಮಾಡಿಕೊಂಡು ತಿನ್ಕೊಂಡೆ.
Yes guys, around 8:45, 8:50 around ಮನೆಗೆ ಬಂದ್ವು. ಆ್ಯಂಡ್ ನಾನು ಲಂಚು ಅಷ್ಟು ಏನು ಚೆನ್ನಾಗಿ ತಿಂದಿರಲಿಲ್ಲ. ಇವನಿಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಕ್ವಿಕ್ಕಾಗಿ ರೆಡಿ ಆಗೆಲ್ಲ ಹೋದ್ವಲ್ಲ ಕೆಲಸ ಆದಮೇಲೆ, ಸೊ ತಿಂದಿರಲಿಲ್ಲ. ಇವಾಗ ಒಂದು ಸ್ವಲ್ಪ ರೈಸ್ ಮತ್ತು ಸಾಂಬಾರು ತಿನ್ಕೊಂಡೆ. ರೈಸ್ ತಿನ್ನಲ್ಲ ಆ್ಯಕ್ಚುಲಾಗಿ ನೈಟು, ಬೇರೆ ಮಾಡ್ಕೊಳ್ಳೋಕ್ಕೂ ನನಗೆ ಅಷ್ಟು ಶಕ್ತಿ ಇರಲಿಲ್ಲ. ಸೊ ರೈಸ್ ಮತ್ತು ಸಾಂಬಾರು ತಿಂದು ವಿಡಿಯೋನ ಎಂಡ್ ಮಾಡೋಣ ಅಂತ ಹೇಳಿಬಿಟ್ಟು ಬಂದೆ. Thing is guys, day 7 ಅಷ್ಟೇನು ನನ್ನ ಮಾರ್ನಿಂಗ್ಗೆ ಹೇಳ್ದಂತೆ ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಸ್ಟಿಲ್ ಡಾಕ್ಟರ್ ಹೇಳಿದ್ದಾರೆ ಅವನು ರೆಸ್ಟ್ ತೊಗೊಬೇಕು, ವಾಟರ್ ಮಾತ್ರ ಕನ್ಸ್ಯೂಮ್ ಮಾಡಬೇಕು, ಫುಡ್ ಎಲ್ಲ ಕೊಡಬೇಡಿ ಅಂತ ಹೇಳಿಬಿಟ್ಟು ಟಿಲ್ ನಾಳೆ ಮಾರ್ನಿಂಗ್ವರೆಗೂ ಹೇಳಿದ್ದಾರೆ. ಡಾಕ್ಟರ್ ಹೇಳ್ದಂಗೆ ಏನು ಕೊಡಲ್ಲ ಟಿಲ್ ನಾಳೆ ಮಾರ್ನಿಂಗ್ವರೆಗೂ. ಅವ್ರು ಹೇಳಿದ್ದಾರೆ ಟಿಲ್ 3-4 ಡೇಸ್ ಕಂಟಿನ್ಯೂಸ್ ಆಗಿ ಕರ್ಕೊಂಬರ್ಬೇಕಾಗುತ್ತೆ ಅಂತ. ಆಮೇಲೆ ಈವನ್ ಡಾಕ್ಟರ್ ಕೂಡ ಹೇಳಿದ್ರು ಏನಕ್ಕೆ ಈ ಥರ ಆಗಿದೆ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿದಾಗ.
I feel very bad. ಅದು ನನ್ನಿಂದನೇ ಆಗಿದೆ ಅಂತ ಗೊತ್ತಾದ್ಮೇಲೆ ನಿಜ ತುಂಬ ಬೇಜಾರಾಗ್ತಾ ಇದೆ ಗೈಸ್. ಏನಕ್ಕೆ ಅಂತ ಹೇಳಿದ್ರೆ, last few days back, in the sense 2-3 weeks back, ನಾವು ಗೋವಾಗೆ ಹೋಗಿದ್ವು ಫ್ಯಾಮಿಲಿ ಟ್ರಿಪ್ ಅಂತ. ಟ್ರಿಪ್ಪು ಅಲ್ಲ, ಆ್ಯಕ್ಚುಲಾಗಿ ನಮ್ಮ ಅಕ್ಕ ಅವರು ಮನೆ ದೇವರಿತ್ತು. ಸೊ ಹಾಗೆ ನಮಗೂ ಟ್ರಿಪ್ ಆಗುತ್ತೆ. ಮದುವೆ ಆದಾಗಿಂದ ನಾವು ಇಬ್ಬರು ಒಟ್ಟಿಗೆ ಎಲ್ಲೂ ಹೋಗಿಲ್ಲ. ಇವನ್ ನನ್ನ ಹಸ್ಬೆಂಡ್ ಬರಲ್ಲ ಬರಲ್ಲ ಅಂತ 1000 ಟೈಮ್ಸ್ ಹೇಳಿದ್ರು. ಫೋರ್ಸ್ ಮಾಡಿ ಕರ್ಕೊಂಡು ಹೋದೆ ಗೈಸ್. ಆವಾಗ ನಮ್ಮ ಪೆಟ್ಟನ ಆಬ್ವಿಯಸ್ಲಿ ನಾವು ಅಮ್ಮ ಮನೆಗೂ ಬಿಡೋಕ್ಕಾಗಲ್ಲ. ಇವನ್ ನಾವು ಹೊರಟಿದ್ದೀವಿ. ಇನ್ನು ನನ್ನ ಅತ್ತೆ ಮನೆ ಬಂದ್ಬಿಟ್ಟು ಕೊಳ್ಳೆಗಾಲ, ತುಂಬ ಫಾರು. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಆಗಿದ್ದು. ಸೊ 4 ಇಯರ್ಸಿಂದ ಅವನ್ನ ಎಲ್ಲೂ ಬಿಟ್ಟಿರ್ಲಿಲ್ಲ ಗೈಸ್. ಅವನ್ನ ಐದರ್ ನಾನು ಇರ್ತಾ ಇದ್ದೆ, ಇಲ್ಲ ನನ್ನ ಹಸ್ಬೆಂಡ್ ಇರ್ತಾ ಇದ್ರು ಜೊತೆಗೆ. ಇದು ಫಸ್ಟ್ ಟೈಮ್ ಅವನ್ನ 7 ದಿನ ಒಂದು ಪೆಟ್ ಕೇರಿಗೆ ಬಿಟ್ಬಿಟ್ಟು ಹೋದ್ವು. ಅದು ನೆಲಮಂಗ್ಲ ಹತ್ತತ್ರನೇ. ಅವ್ನು ಫುಲ್ಲು ಡಿಪ್ರೆಷನ್ಗೆ ಹೋಗಿದ್ನೇನೋ, ಇಲ್ಲ ಅವ್ನು ತುಂಬ ಭಯ ಪಟ್ಟಿದ್ದಾನೆ ಡಾಕ್ಟ್ರ್ ಹೇಳಿದ ಪ್ರಕಾರ. ಆಮೇಲೆ ಫುಡ್ಡು ಅವ್ನು ತಿಂದಿಲ್ಲ. ಅವ್ರು ಹೇಳಿದ್ರು ತಿನ್ನಿಲ್ಲ, 1-2 ಡೇಸ್ ತಿನ್ನಿಲ್ಲ, ಆಮೇಲೆ ನಾರ್ಮಲಾಗಿ ತಿಂದರು ಅಂತ. ಬಟ್ ನಮಗೆ ಗೊತ್ತಿರೋ ರೀತಿ ಅವ್ನು ನಾವಿಲ್ಲ ಅಂದರೆ ಏನು ತಿನ್ನಲ್ಲ ಅಂತ ನಮ್ಗೆ ಗೊತ್ತಿತ್ತು. ಆಮೇಲೆ ಅನ್ಕೊಂಡು ಓಕೆ, ಒಂದು 2 ಡೇಸ್ ಆದಮೇಲೆ ಅಲ್ವಾ ತಿಂದಿರ್ತಾನೆ ಅಂತ. ಆಮೇಲೆ ಅವನು ಅಲ್ಲಿಂದ ಪೆಟ್ಕೇರಿಂದ ಕರ್ಕೊಂಬಂದ್ಮೇಲೂ ಒಂದು 1 ಡೇ 2 ಡೇಸ್ ನಮ್ಮನ್ನ ನೋಡಿದ ಖುಷಿಗೆ ಚೆನ್ನಾಗೇ ತಿಂತಾ ಇದ್ದ. ಅದಾದ್ಮೇಲೆ ನಮ್ದು ಕೆಲಸ ಆಬ್ವಿಯಸ್ಲಿ ಸ್ಟಾರ್ಟ್ ಆಯಿತು. ಇಬ್ರು ಈಚೆ ಹೋಗೋ ಸಂದರ್ಭ ಬಂತು. ಒಂದಿನ ಅವನ್ನ ಬಿಟ್ಬಿಟ್ಟು, ಅದೇ ವಿಡಿಯೋದಲ್ಲಿ ಫಸ್ಟ್ ಸೆಕೆಂಡ್ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅವನ್ನ ಬಿಟ್ಬಿಟ್ಟು ನಾವು ಸ್ವಲ್ಪ ಲೇಟಾಗಿ ಬಂದ್ವು. ಅವಾಗ ಅವನಿಗೆ ಸ್ವಲ್ಪ ಶಿವರಿಂಗು, ಆಮೇಲೆ ಲೂಸ್ ಮೋಷನ್, ವಾಮಿಟ್ ಆ ಥರ ಎಲ್ಲ ಕಾಣಿಸ್ಕೊಂತು. ಈ ಸತಿ ಮಾತ್ರ ಬ್ಯಾಕ್ ಟು ಬ್ಯಾಕ್ ಅವನು ಫುಲ್ ಭಯ ಪಟ್ಬಿಟ್ಟಿದ್ದಾನೆ. ನಾವೆಲ್ಲರೂ ಈಚೆ, ನೆನ್ನೆನೂ ಅಷ್ಟೇ ಅಮ್ಮ ಮನೆಗೆ ನೈಟ್ ಒಂದು ಸ್ವಲ್ಪ ಹೊತ್ತು ಈಚೆ ಹೋಗಿದ್ವು. ಪ್ರಾಬ್ಲಿ ಅದು ಭಯ ಪಟ್ಟಿದ್ದಾನೆ ಅಂತ ನನಗೆ ಅನ್ನಿಸ್ತಾ ಇದೆ ಅಷ್ಟೇ ಗೈಸ್. ಏನು ಹೇಳ್ಬೇಕು ನನ್ಗೆ ನಿಜ ಇವತ್ತು ಗೊತ್ತಾಗ್ತಾ ಇಲ್ಲ. ನಾಳೆ ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಾಳೆ ನಾನು ಖಂಡಿತವಾಗ್ಲೂ ಅಪ್ಡೇಟ್ ಮಾಡ್ತೀನಿ. ನಾ ಹಾಸ್ಪಿಟಲ್ಗೆ ಹೋಗೋದೆಲ್ಲ ನಾಳೆ ಪೋಸ್ಟ್ ಮಾಡೇ ಮಾಡ್ತೀನಲ್ಲ, ನೋಡಿ ಗೈಸ್. ಅಷ್ಟೇ. See you on day 8. Thank you for watching, guys. Bye.